ಅವ್ರಿಲ್ಲ, ನಿಮ್ಮ ಹತ್ರ ಬರ್ರಿ. ನಿಮ್ಮ ಹತ್ರ ಬಂದು ಎಂ ಎಲ್ ಹತ್ರ ಹೇಳಿದ್ವಿ, ಎಂ ಎಲ್ ಹೈಕಮಾಂಡ್ ಕಳಿಸ್ತೀವಿ, ಅಲ್ಲಿ ಕಳಿಸ್ತೀವಿ. ಈಗ ದಿಲ್ಲಿ ಓಟ ಹೋಗಕ್ಕಾಗಲ್ಲ ನಮ್ಮ ಕೈಲಿ. ನಮಗೆ ಮೇನ್ ಇರೋದು ಗ್ರಾಮ ಪಂಚಾಯತಿ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲಸ ಗ್ರಾಮ ಪಂಚಾಯತಿಗೆ ಮುಗಿಬೇಕು. ನಿಮ್ಮೂರಿಗೂ ಬರೋದು ನಮ್ ತಾಕತ್ತಲ್ಲ, ಅಲ್ಲಿವರೆಗೂ ಬರಲೂಬಾರ್ದು. ಆ ಪಂಚಾಯತಿ ಪಿಡಿಒಗಳಿಗೆ, ಆ ಪಂಚಾಯತಿಯಲ್ಲಿ ಸಿಬ್ಬಂದಿಗಳಿಗೆ ನೀವು ಸರಿಯಾದ ರೀತಿ ಮೀಟಿಂಗ್ ಕೊಟ್ಟು ಸರಿಯಾದ ರೀತಿ ಮಾಹಿತಿ ಕೊಟ್ರೆ ಅವರು ನಮ್ಮ ಗ್ರಾಮಗಳಿಗೆ ತಲುಪ್ತಾರೆ ಅನ್ನೋದು ನಾನು ಹೇಳಬಲ್ಲೆ. ಯಾಕಂದ್ರೆ ಅವ್ರಿಗೆ ಸರಿ ಇಲ್ಲ, ಅವರೇ ಸರಿ ಇಲ್ಲ. ಆ ಪಂಚಾಯತಿಗೆ ಅವ್ರು ಸುಧಾರಿಸಿದ್ರೆ ನಮಗೆ ಏನ್ ಮುಡ್ತತ್ರಿ ಕೆಲಸ? ನಮಗ್ ಏನ್ ಮಾಡ್ತದೆ ಸರ್? ನಾವು ಬಂದ್ ಬಂದ್ ನಿಮ್ಮ ಹತ್ರ ಪತ್ರ ಕೊಡೋದು ಆಕೈತಿ, ಕೆಲಸ ಆಗಲ್ಲ. ಅದಕ್ಕೆ ನಮ್ಗೆ ಏನೂ ಸಿಗಲ್ಲ. ಪಂಚಾಯತಿ ಸಿಬ್ಬಂದಿಗಳು ಸರಿಯಾದ ರೀತಿಯಲ್ಲಿ ವರ್ಕ್ ಮಾಡಿದ್ರೆ ಯಾರಿಗೂ ಸಮಸ್ಯೆ ಬರಲ್ಲ. ಪಂಚಾಯತಿಯವರು ಫೋನ್ ಮುಖಾಂತರ ಹೇಳಿದ್ರೆ ಹಕ್ಕಿ ಮನಿ ಬರೀತಾರೆ. ಅಲ್ಲಿ ಗ್ರಾಮ ಪಂಚಾಯತ್ ಅರ್ಜಿ ಕೊಟ್ಟರೆ ಕಸದ ಕೈ ಇರ್ತೈತಿ. ಇದು ಗ್ರಾಮ ಪಂಚಾಯತಿ ವ್ಯವಸ್ಥೆ. ಫೋನ್ ಮುಖಾಂತರ ಅರ್ಜಿ ಕೊಟ್ಟವನ್ಗೆ ಜೆಸಿಬಿ ಬಂದು ಖಾಲಿ ಮಾಡ್ತೈತಿ, ಬೆಳಗ್ಗೆ ಎನ್ ಎಂ ಆರ್ ರೆಡಿ ಆಗಿರ್ತೈತಿ, ಕೆಲಸ ಮಾಡಿದ್ರೆ ಪೇಮೆಂಟ್ ರಿಜೆಕ್ಟ್ ಆಗಿರ್ತೈತಿ. ಇದು ಗ್ರಾಮ ಪಂಚಾಯತಿ ವ್ಯವಸ್ಥೆ.
ಯಾವ ಗ್ರಾಮ ಪಂಚಾಯತಿ?
ಎಲ್ಲಾ ಪಂಚಾಯತಿ ಸರ, ನಮ್ಮ ಪಂಚಾಯತಿ ಅಂತ ಅಲ್ಲ. ಇಲ್ಲಿ ಸಂಘಟನೆಗಳು ಇರ್ತವೆ. ಹೌದ್ರೆ? ಈ ಕೆಲಸ ಈ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇಂಜಿನಿಯರ್ ಪಾಪ ಅವ್ರು ವರ್ಕ್ ಮಾಡಿದ್ರೆ, ಅವ್ರು ಮೆಜರ್ಮೆಂಟ್ ಬರ್ತಾರೆ, ಕರೆಕ್ಟ್ ಇದ್ರೆ ಅವ್ರು ಅವ್ರು ಯಾವ್ದನ್ನು ಮಾಡಲ್ಲ, ಮಾಡ್ತಾರೆ. ಕೆಲವು ಇಂಜಿನಿಯರ್ಗಳು ಇರ್ತಾರೆ, ಬಾರ್ನಾಗ ಇರ್ತಾರೆ. ಇವ್ರು ಫೋನ್ ಮಾಡಿದ್ರೆ ಅವ್ರು ಎನ್ ಎಂ ಆರ್ ಬಿದ್ದಿರುತ್ತೆ, ಅವ್ರು ಪಾಸ್ ಆಗಿರುತ್ತೆ. ಪ್ರಾಂತ ಮಾಡೋ ಇಂಜಿನಿಯರ್ಗೆ ಇಲ್ಲಿ ವರ್ಕ್ ಇಲ್ಲ, ಪ್ರಾಂತ ಬಿ ಎಫ್ ಟಿ ಕೆಲಸ ಮಾಡೋರಿಗೆ ವರ್ಕ್ ಇಲ್ಲ, ಅವ್ರಿಗೆ ಸಂಬಳನೇ ಇಲ್ಲ. ಇಲ್ಲಿ ಕೂಲಿ ಕಾರ್ಮಿಕರಿಗೂ ಅಷ್ಟೇ, ಮೇಟಿಗಳಿಗೂ ಅಷ್ಟೇ, ಕಾಯಕ ಬಂಧುಗಳಿಗೂ ಅಷ್ಟೇ. ಇವ್ರಿಗೆ ಶ್ರಮ ಪಟ್ಟವ್ರಿಗೆ ಕೆಲಸ ಇಲ್ಲ. ಬರೀ ಸರ್ಕಾರಕ್ಕೆ ಮಾಹಿತಿ ಕೊಡೋದಿಲ್ಲ. ಆ ಪಂಚಾಯತಿ ಇವತ್ತು ಒಂದು ಪಂಚಾಯತಿಲಿ ಏನಪ್ಪಾ ಅಂದ್ರೆ ಒಬ್ಬ ಪಿ ಡಿ ಒ, ಮೂರ್ ಪಿ ಡಿ ಒ ಬಂದ್ರೆ ಅದು ಆಗಿಲ್ಲ. ಆ ಪಿ ಡಿ ಒ ಮಾಡೋ ಇದ್ದಂದ್ರೆ ಒಂದು ಕೋರ್ಟ್ ಕೇಸ್ ಇದ್ರೆ ಒಬ್ಬ ಜಡ್ಜ್ ಪಾಸ್ ಆದ್ರೆ ಮೂರು ವರ್ಷಕ್ಕೆ ಮತ್ತೊಂದು ಬಂದ್ ಜಡ್ಜ್ ಅದೇ ಫೈನಲ್ ಎತ್ತಲ್ಲ ಹೊರತು ಬೇರೆ ಫೈಲ್ ಎತ್ತಲ್ಲ. ಆ ಪಂಚಾಯತಿ ಸಿಬ್ಬಂದಿ ಯಾಕ್ರಿ ಅದಿರಲ್ಲ? ಒಂದು ಗ್ರಾಮ ಪಂಚಾಯತಿಯಲ್ಲಿ ಒಬ್ಬ ಪಿ ಡಿ ಒಗೆ ಖಾಲಿ ಜಾಗ ಸೈಟನ್ನ ಇದನ್ನ ಬದಲಾವಣೆ ಮಾಡಿದ್ರೆ, ಇಂಥವ್ರು ಸತ್ತಿದಾರ, ಅವ್ರ ಕಾಯ್ತಾಗ ಬದಲಾವಣೆ ಮಾಡಿದ್ರೆ ಆ ಪೇಪರೇ ಅಲ್ಲಿಲ್ಲ. ಗ್ರಾಮ ಪಂಚಾಯತಿಯಲ್ಲಿ ಏನ್ ಕಾಗದ ಪತ್ರ ವ್ಯವಹಾರ ಮಾಡ್ತಾರೆ, ಏನ್ ಸರ್ ಮಾಡ್ತಾರೆ? ಆ ಪಂಚಾಯತಿ ಅರ್ಜಿ ಕೊಟ್ರೆ ಅರ್ಜಿದಾರನ ಕೇಳ್ತಾನೆ, ನಿನ್ನ ಹತ್ರ ನಕಲಿದ್ರು ಕೊಡಂತ. ಅವ್ನು ಹೇಳ್ತಾನೆ, ಜೆರಾಕ್ಸ್ ಕೊಡಪ್ಪ, ನಾವು ಸಹಿ ಮಾಡ್ಕೊಡಂದ್ರೆ ನನ್ ಒಂದ್ರ ನಂಬಿಕೆ ಐತಿಲ್ಲ, ಹೋಗ್ ನೀನ್ ಅಂತಾನೆ. ಮತ್ ತಿರುಗಿ ಅವ್ನು ಕಾಯ್ತಾನೆ, ಯಾರ್ದೋ ಕಾಯ್ತಾನೆ, ಯಾರ್ದೋ ಮಾಡಿರ್ತಾನೆ. ಒಬ್ಬ ಮೇಟ್ ಒಬ್ರು ಮನೆ ಜನತಾ ಮನೆ ಸ್ಯಾಂಕ್ಷನ್ ಮಾಡ್ಬೇಕಾದ್ರೆ ಒಬ್ಬ ಹಾಕ್ತಾರೆ ಇಂಟಿಮೇಷನ್. ಊರಲ್ಲಿ ಗ್ರಾಮ ಪಂಚಾಯತಿ ಅವ್ರು ಓಟ್ ಬೇಕು, ಎಲೆಕ್ಷನ್ ಮಾಹಿತಿ ಬೇಕು. ಅವ್ರ ಪಂಚಾಯತಿಲಿ ಮನೆ ಬೇಕು ಅಂತ ಬರ್ಸ್ ಬರ್ತಾರೆ, ಪಾಸ್ ಮಾಡ್ತಾರೆ. ಜಾಗ ಇಲ್ಲ ಏನಿಲ್ಲ ಅಂತ ಮನೆ ಪಾಸ್ ಮಾಡ್ತಾರೆ, ಹಾಕ್ತಾರೆ. ಅವ್ರಿಗೆ ಮನೆ ಮಂಜೂರ ಬರುತ್ತೆ. ಕಟ್ಕೊಳಕ್ ಅವ್ರ ಜಾಗ ಎಲ್ಲಿ ಐತಿ ಅಂತ ಕೇಳ್ತಾರೆ. ಊರ ಬೇಕಾದಷ್ಟು ಜಾಗ ಇರ್ತೈತಿ. ಇದ್ದಲ್ಲಿ ಫೋನ್ ಮಾಡಿ ಜಾಗ ಗುರುತು ಮಾಡಿ ಪಂಚಾಯತಿ ಒಂದೆರಡು ತಗಡ್ ಹಾಕಂತಾರೆ, ಹಾಕ್ತಾರ. ಅದು ಬಂದು ಮ್ಯಾಲ್ ಕಳಿಸ್ತಾರೆ. ಇದ್ದರಿಗೆ ಮನೆಯಲ್ಲಿ ಕೊಡುದ್ರಿ. ಗ್ರಾಮ ಪಂಚಾಯತಿ ಇರೋದೇ ಸೋಸಿ ಕಟ್ಟಿ ಯಾರು ಬಡವರಿದ್ದಾರೆ, ಯಾರು ಏನ್ ಬೇಕು ಅದನ್ನ ಕೊಡ್ರಿ ಅಂತ ಇರ್ತಾರೆ. ಗ್ರಾಮ ಪಂಚಾಯತಿ ಒಂದು ಕೋರ್ಟ್, ಒಂದು ಏನಪ್ಪಾ ಒಂದು ಒಂದು ಹಳ್ಳಿ ಕೋರ್ಟ್ ಇದ್ದಂಗೆ ಅದು. ಅದ್ರ ಮುಖಾಂತರ ಎಲ್ಲ ಗ್ರಾಮಗಳು ಸರಿ ಆಗ್ಬೇಕು ಅಂತ ಇರ್ತದೆ. ಆ ಗ್ರಾಮಗಳಲ್ಲಿ ನಾಯಿ ಓಡಾಡ್ತಾ ಇದ್ರಿ, ಆ ಪಂಚಾಯತಿಯಲ್ಲಿ ನಾಯಿಗಳು ಓಡಾಡೋದಕ್ಕೂ ಬ್ಯಾಂಕ್.
ಹೋದ್ರೆ ಅಲ್ಲಿ ಚೇರ್ ಇರುತ್ತೆ. ಇವ್ರು ಬಂದ್ರೆ ಪಿ ಡಿ ಇಲ್ಲ, ಬಿ ಎಫ್ ಟಿ ಇಲ್ಲ. ಇದು ಉತ್ತರ. ಪಂಚಾಯತಿಗಳನ್ನ ಫಸ್ಟ್ ಸರಿ ಮಾಡ್ರಿ, ಆಮೇಲೆ ನಮ್ಮನ್ನೆಲ್ಲರೂ ಕರೆದು ಮೀಟಿಂಗ್ ಮಾಡಿ. ಕೆಲಸ ಬೇಕಾ? ಕೂಲಿ ಕಾರ್ಮಿಕರನ್ನ ಕೇಳಿ. ಕೆಲಸ ಬೇಕ್ರೆ ನಿಮ್ಗೆ ಇಷ್ಟೇ ಬೇಕಾ ಮೆಜರ್ಮೆಂಟ್ ಅಷ್ಟೇ ಅರ್ಥ ಕೊಟ್ಟಿರ್ತಾರೆ, ಮೆಜರ್ಮೆಂಟ್ ಬರ್ತಾರೆ. ನಿಮಗೆ ಗೊತ್ತಿದೆ ರೂಲ್ಸ್ ಹೆಂಗೆ ಹೆಂಗೆ ಅಂತ. ಒಬ್ಬ ರೈತನ ಕೆಲ್ಸಕ್ಕೆ ಬೆಳಗ್ಗೆ ಏಳು ಗಂಟೆಗೆ ಹೋಗಿ ಏ- ಒಂದ್ ಹನ್- ಹನ್ನೆರಡು ಗಂಟೆ ಮತ್ತೆ ಕೆಲಸ ಮಾಡಿದ್ರೆ ನಾನೂರ ಐದು ರೂಪಾಯಿ ಕೊಡ್ತಾರೆ. ಇಲ್ಲಿ ಡಾಕ್ಟರ್ಸ್ ನಿಮ್ ರೂಲ್ಸ್ ಪ್ರಕಾರ ಸರ್ಕಾರ ರೂಲ್ಸ್ ಪ್ರಕಾರ ಕೆಲಸ ಕೇಳ್ರಿ, ಕೆಲಸ ಮಾಡಿದ್ರು ಬಿಡ್ರಿ. ಕೆಲಸ ಆಗಿಲ್ಲ ಹೇಳಿ ಬರ್ರಿ ಸರ್, ಏನಿಲ್ಲ ನಿಮ್ ಕೆಲಸ ಆಗಿಲ್ಲ, ಇವತ್ತಿಲ್ಲ ಮಾಡ್ಕೊಡ್ರಿ, ಇಲ್ಲ ಇಷ್ಟೇ ಕೂಲಿ ಬಿಡುತ್ತೆ, ನಮಗೆ ತೊಂದರೆ ಇಲ್ಲ. ಬಡವ್ರ ಬದುಕೋಕ್ಕೋಸ್ಕರ ಈ ಕೆಲಸ ಕೊಟ್ಟರು, ವಂಶ ಹೋಗ್ಬಾರ್ದು ಅಂತ ಈ ಕೆಲಸ ಕೊಟ್ಟರು. ಕುಂದು ಕೊರತೆಗಳು ಬಡವ್ರಿಗೆ ನೀವು ಬಡವ್ರ ಕುಂದು ಕೊರತೆಗಳನ್ನ ಆಲಿಸ್ತಿರ್ತಾರೆ. ಆ ಕೆಲಸದ ಮೇಲೆ ಎಲ್ಲ ಸಂಬಳ ಬರ್ತಾ ಇದೆ. ಅಲ್ಲಿ ಒಂದು ಬಿ ಎಫ್ ಟಿ ಅಂತ ಇರ್ತಾರೆ, ಕೂಲಿ ಕಾರ್ಮಿಕರ ಸಂಘಕ್ಕೋಸ್ಕರ ಜೆ ಕೆ ಇರ್ತಾರ, ಇವರೆಲ್ಲರಿಗೂ ಬರ್ತಾ ಇದೆ. ಎಲ್ಲರೂ ಅಪಾಯ ಕೊಡ್ದೇನಕ್ಕೆ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಅದು ಒಂದು ಹಂತಕ್ಕೆ ಅಲ್ಲಿವರೆಗೂ ಹೋಗ್ಬಾರ್ದು, ಅದು ಒಂದು ಸುವ್ಯವಸ್ಥೆ ಆಗ್ಲಿ ಅಂತಾನೆ ಹೊರತು ಸರ್ಕಾರ ಇದು ಜಾರಿ ಮಾಡೋದು. ಎಲ್ಲರೂ ಹರಿದು ಹಂಚಿ ತಿಂದು ಫೋನ್ ಮಾಡಿದ್ರೆ ಹಾಕ್ರಿ ಅಂತಲ್ಲ. ಹಿಂಗ ಗುಂಡಿನಲ್ಲಿ ಯಾವ್ದೋ ಒಂದು ತೆಗ್ದು ಗುಂಡಿ ಇರ್ತೈತಿ, ಅದು ಪ್ಲಾಸ್ಟರ್ ಹಾಕಿ ಮಾಡ್ತಾನೆ. ಆ ಪಿ ಡಿ ಜೋರು. ಆಮೇಲೆ ಅಲ್ಲಿಂದ ಡೈರೆಕ್ಟ್ ನಿಮಗೆ ಫೋನ್, ಏ ಅವ್ರು ಮಾಡಲ್ಲ ಅಂತ. ಅಲ್ಲಿಂದ M L R phone, M L R ನಿಮಗೆ ಫೋನ್. ಯಾಕಂದ್ರೆ ನೀವು ಡ್ಯೂಟಿ ಮಾಡ್ಬೇಕು, ಅಲ್ಲಿ ಎದುರಪ್ಪ ಮಾಡಂಗಿಲ್ಲ.